Hi hello good morning everyone. ನನ್ನ ಡೈಲಿ ಮಾರ್ನಿಂಗ್ ರೊಟೀನ್ ತೋರಿಸ್ತಾ ಇದ್ದೀನಿ. ಸೆವೆನ್ ತರ್ಟಿಗೆ ಹೇಳಿದೆ. ಸೊ ನೋಡಿ, ಸೊ ನಾನು ನೈಟೇ ಕೂಡ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಇವತ್ತು ಟಿಫನ್ ಬಂದು ಇಡ್ಲಿ ಸಾಂಬಾರು ಚಟ್ನಿ ಮಾಡಬೇಕು ಅಂತ. ಸೊ ಇದು ಇಡ್ಲಿ ಬ್ಯಾಟರು ರೆಡಿಯಾಗಿದೆ, ತುಂಬ ಚೆನ್ನಾಗಿ ಉಕ್ಕಿ ಬಂದಿದೆ ನೋಡಿ. ಸೊ ನಾನು ನೈಟು ಪಾತ್ರೆ ಎಲ್ಲ ತೊಳೆದು ಹಾಗೆ ಎಲ್ಲ ಇಟ್ಟಿದ್ದೆ, ಇನ್ನೂ ಏನೂ ಜೋಡಿಸ್ಕೊಂಡಿಲ್ಲ. ಫುಲ್ ಅಡುಗೆ ಮನೆ ಕ್ಲೀನೇ ಇದೆ. ನೈಟೇ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮಾರ್ನಿಂಗು ಸ್ವಲ್ಪ ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗೋದ್ರಿಂದ ಟಿಫನ್ ಎಲ್ಲ ಬೇಗ ಮಾಡಬೇಕಾಗುತ್ತೆ ಅಂತ. ಹಾಗೆ ನಾನು ಕಿಚನಲ್ಲಿ ನೋಡಿ ಮನಿ ಪ್ಲ್ಯಾಂಟನ್ನು ಇಟ್ಕೊಂಡಿದ್ದೀನಿ. ಇದ್ರ ಫುಲ್ ಡೀಟೇಲ್ ಬೇಕು ಅಂದರೆ ಕೇಳಿ. ಸೊ ಹಾಗೆ ನಾನು ಡ್ರೆಸ್ಸಿಂಗ್ ಟೇಬಲ್ ಮೇಲೂ ಕೂಡ ಅಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದಾಗಿದ ತಕ್ಷಣ ನಾನು ಮಾರ್ನಿಂಗು ಸ್ವಲ್ಪ ಬಿಸಿ ನೀರನ್ನು ಕುಡಿತೀನಿ ನೋಡಿ. ಸೊ ಸೆವೆನ್ ತರ್ಟಿಗೆ ಹೊರ್ಗಡೆ ಹೇಗಿತ್ತು ಅಂದರೆ ನೋಡಿ ಮಾರ್ನಿಂಗು, ಅವಾಗ ತಾನೇ ಡೋರ್ ತೆಗೆದು ಹೊರ್ಗಡೆ ಬಂದಿದ್ದೆ ನಾನು. ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಹೊಳೆನರಸೀಪುರದಲ್ಲಿ ರಾಘವೇಂದ್ರ ಸ್ವಾಮಿ ಸುವರ್ಣ ಮಹೋತ್ಸವ ನಡೆಯೋದ್ರಿಂದ ಒನ್ ವೀಕಿಂದ ಪೂಜೆ ನಡೀತಾನೆ ಇದೆ ನೋಡಿ. ನಮ್ಮ ಮನೆ ಹತ್ರನೇ ಕಾಣುತ್ತೆ ರಾಘವೇಂದ್ರ ಸ್ವಾಮಿ ಮಠ. ಸ್ವಲ್ಪ ಝೂಮ್ ಮಾಡಿ ತೋರಿಸಿದ್ದೀನಿ. ಡೈಲಿ ಪೂಜೆ ಆಗ್ತಾನೆ ಇರುತ್ತೆ ಬೆಳಗ್ಗೆ. ಸೊ ಹಾಗೆ ಹೊರಗಡೆ ನಾನು ವಾಕ್ ಮಾಡ್ತಾ ಬಿಸಿ ನೀರನ್ನು ಕುಡಿತಾ ಇದ್ದೆ. ಸೊ ಬಿಸಿ ನೀರು ಕುಡ್ದಾಗಿದ ತಕ್ಷಣ ಇವತ್ತು ಶನಿವಾರ ಅಲ್ಲ, ನಂದು ಡೈಲಿ ಮಾರ್ನಿಂಗ್ ರೊಟೀನ್ ಹೀಗೆ ಇರುತ್ತೆ. ಸೊ ನೆಲ ಸಾರಿಸ್ಬೇಕಿತ್ತಲ್ಲ, ಹಾಗಾಗಿ ಸ್ವಲ್ಪ ನೀರಿಗೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕೊಳೋದ್ರಿಂದ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ವೀಕ್ಲಿ ಟೂ ಡೇಸ್ ಆಗಿ ಮಾಡ್ತೀನಿ. ಸೊ ನೋಡಿ, ಎಲ್ಲ ನೆಲ ಎಲ್ಲ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಹಾಗೆ ಈಗ ನೆಕ್ಸ್ಟು ಟಿಫನ್ನು. ಸೊ ಇಡ್ಲಿ ಎಲ್ಲ ಬ್ಯಾಟರ್ಗೆಲ್ಲ ಉಪ್ಪು ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ, ಸೊ ಈಗ ಇಡ್ಲಿನ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಫಸ್ಟೇ ನೀರನ್ನು ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಸ್ವಲ್ಪ ಅದು ಚೆನ್ನಾಗಿ ಕಾದಿದ್ದಾಗಿದ್ದಾದಮೇಲೆ ಸೊ ಇಡ್ಲಿದು ಏನು ಪ್ಲೇಟಸ್ ಇದೆಯಾ ಅದನ್ನು ನಾನು ಹಾಗೆ ಇವಾಗ ಇಡ್ತೀನಿ. ಸೊ ಇಡ್ಲಿ ಇದು ರವೆ ಇಡ್ಲಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಹಾಗೆ ಇಡ್ಲಿ ಮಾಡ್ತಾಯಿದ್ದೆ. ಸ್ವಲ್ಪ ಟೊಮೊಟೊ ಖಾಲಿಯಾಗಿತ್ತು. ಅಷ್ಟರಲ್ಲಿ ತರಕಾರಿಯವರು ಮನೆ ಹತ್ರನೇ ಬಂದರು. ಹಾಗಾಗಿ ನಾನು ಪಕ್ಕದ ಮನೆ ಹುಡುಗಿಗೆ ಥರ ಕೇಳಿದೆ, ಹೋಗಿ ತೊಗೊಂಬಂದ್ಲು. ಸೊ ನನಗೆ ಫುಲ್ ಡೀಟೇಲ್ ಚಟ್ನಿದೆಲ್ಲ ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ಮಾರ್ನಿಂಗು ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗೋದ್ರಿಂದ ಫುಲ್ ಎಲ್ಲ ವೀಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಸೊ ಹಾಗೆ ನಾನು ಲೈಟಾಗಿ ತೋರಿಸ್ತಾ ಇದ್ದೀನಿ ಚಟ್ನಿನ ಹೇಗೆ ಮಾಡೋದು ಅಂತ. ಬೇಕಿದ್ರೆ ಕೇಳಿ ಹೇಳ್ತೀನಿ. ಅಷ್ಟರಲ್ಲಿ ಚಟ್ನಿ ಮಾಡೋ ಅಷ್ಟರಲ್ಲಿ ಅದು ರೆಡಿ ಆಯಿತು. ಪಾಪು ನನ್ನ ಹಸ್ಬೆಂಡ್ ಪೂಜೆ ಮಾಡ್ತಾಯಿದ್ರು. ಹೊಸ್ಲಿಗೆ ನೋಡಿ ಹೂವು ಇಡ್ತಿದ್ದಾಳೆ ನೋಡಿ. ಹಾಗೆ ಬೆಳಗ್ಗೆ ಪೂಜೆನೂ ಕೂಡ ಕಂಪ್ಲೀಟ್ ಆಯಿತು. ನನ್ನ ಹಸ್ಬೆಂಡು ಪಾಪು ಸೇರಿಬಿಟ್ಟು ಇಬ್ಬರು ಪೂಜೆ ಮಾಡಿದ್ರು. ಸೊ ನೆಕ್ಸ್ಟ್ ಅವರಿಗೆ ನಾನು ಟಿಫನ್ ಕೊಡಬೇಕು. ಪೂಜೆ ಆಗಿದ ತಕ್ಷಣ ಅವ್ರು ರೆಡಿಯಾಗಿರ್ತಾರೆ. ಸೊ ಅಷ್ಟರಲ್ಲಿ ಆಲೇ ಟೈಮು ನೈನ್ ಓ ಕ್ಲಾಕ್ ಆಗಿತ್ತು. ಸೊ ನಾನು ಅಷ್ಟರಲ್ಲಿ ತಿಂಡಿ ಸಾಂಬಾರು ರೆಸಿಪಿ ಅಂತೂ ತೋರ್ಸೋಕ್ಕೆ ಆಗಿಲ್ಲ. ಸೊ ನಾನು ಡೈರೆಕ್ಟ್ ಸಾಂಬಾರೆಲ್ಲ ಮಾಡಿಬಿಟ್ಟೆ. ಸೊ ಇದು ನಾನು ಇದು ಶಾರ್ಟ್ಸಿಗೆ ಹಾಕಿದ್ದು ಸ್ವಲ್ಪ ಹಾಗೆ ಬಂದಿದೆ. ಸೊ ಇಡ್ಲಿ ಸಾಂಬಾರು ಚಟ್ನಿ ರೆಡಿ ಆಯಿತು. ಸೊ ಫುಲ್ಲು ಡೀಟೇಲ್ ವೀಡಿಯೋ ಕೊಟ್ಟಿದ್ದೀನಿ. Thank you for the watching. Like and share, comment. Thank you.